ಸಹೋದರರೇ, ಈ ರಾತ್ರಿ ಕ್ರಿಸ್ಮಸ್ ಹಬ್ಬದ ರಾತ್ರಿ ಇಡೀ ಜಗತ್ತು ಸಂತೋಷದಿಂದ ಹಾಡುತ್ತದೆ. ದೇವರಿಗೆ ಸ್ವರ್ಗ ಲೋಕದಲ್ಲಿ ಮಹಿಮೆ, ಈ ಲೋಕದಲ್ಲಿ ಸುಮನಸ್ಕ ಮನಸ್ಸಿಗೆ ಶಾಂತಿ.
ಅಣ್ಣ ಅಣ್ಣ ಅಣ್ಣ, ಒಂಚೂರು ಹಿಂದೆ.
ಪ್ರಭು ಯೇಸು
ಕೈ
ದೇವರ ಪುತ್ರರು ಜನಿಸಿದ ಈ ರಾತ್ರಿ ದೂತರು ಸ್ವರ್ಗ ಲೋಕದಲ್ಲಿ ಹಾಡಿದ ಈ ಗೀತೆ ಭೂಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿ.
ಏನು ತೆಗ್ದಿದ್ದೆ ರವಿ, ಒಂಚೂರು ಕಳಿಸ್ಕೊಟ್ಬಿಡು.
ಯಾರಲ್ಲಿ ಒಳ್ಳೆಯ ಮನಸ್ಸಿದೆಯೋ ಅವರಿಗೆ ಶಾಂತಿ ಪ್ರಭು ಯೇಸು ತಂದಿದ್ದಾರೆ. ಪ್ರಭು ಯೇಸು ಯಾಕೆ 25 ವರ್ಷದ ಹಿಂದೆ ಜನಿಸಿದರು? ಮನುಕುಲದ ಪಾಪಗಳನ್ನು ತೊಳೆಯಲು ಅವರು ಒಂದು ಮಗುವಾಗಿ ಒಂದು ಹಟ್ಟಿಗೆಯಲ್ಲಿ ಅವರು ಜನಿಸಿದರು. ದೇವದೂತರು ಆದರೂ ಯಾಕೆ ಅವರು ಒಂದು ಹಟ್ಟಿಗೆಯಲ್ಲಿ ಜನಿಸಿದರು? ಒಂದು ಅರಸನ ಮನೆಯಲ್ಲಿ ಅಲ್ಲ. ಅವರು ನಮಗೆ ಒಂದು ಸಣ್ಣ ಮಗುವಾಗಿ ಅವರು ಅಧೀನತೆಯಿಂದ ನಮಗೆ ಅವರು ನಮ್ಮೊಡನೆ ಬರುತ್ತಾರೆ ಎಂದು ತೋರಿಸಲು ಅವರು ಆ ಹಟ್ಟಿಗೆಯಲ್ಲಿ ಜನಿಸಿದರು. ಅವರು ತಂದ ನಮಗೆ ಸಂದೇಶವೇನು? ಈ ಸಂದೇಶವಾಗಿದೆ, ಎಲ್ಲರಿಗೂ ತಿಳಿದಿದೆ. ಆದರೆ ಈ ಸಂದೇಶವನ್ನು ನಾವು ನಮ್ಮ ಜೀವನದಲ್ಲಿ ಅಳಿಸಲು ಜೀವಿಸಲು ಪ್ರಯತ್ನಿಸಿಲ್ಲ. ಮೊತ್ತ ಮೊದಲಿನ ಆ ಸಂದೇಶವಾಗಿದೆ, ದೇವರು ಮನುಷ್ಯನನ್ನು ಪ್ರೀತಿಸುತ್ತಾರೆ. ಈ ಪ್ರೀತಿಯಿಂದ ಆ ದೇವರು ಮನುಷ್ಯರಾಗುತ್ತಾರೆ. ನಮಗೆ ಆ ಪಾಪದಿಂದ ತೊಳೆಯಲು, ಮನುಷ್ಯನನ್ನು ಆ ದೈವತ್ವದ ಕಡೆಗೆ ಕೊಂಡೊಯ್ಯಲು. ಎರಡನೇದಾಗಿ ಅವರು ನಮಗೆ ಕಲಿಸುತ್ತಾರೆ, ನಮ್ಮ ಜೀವನದಲ್ಲಿ ನಾವು ದೀನತೆಯಿಂದ ಜೀವಿಸಬೇಕು. ಯಾಕೆಂದರೆ ನಾವು ದೇವರ ಮಕ್ಕಳು. ದೇವರಿಗೆ ಯಾರಲ್ಲಿ ದೀನತೆ ಇದೆಯೋ, ಹ್ಯುಮಿಲಿಟಿ ಇದೆಯೋ, ಅವರು ಅವರಿಗೆ ಪ್ರಿಯರು. ಇದೇ ಪ್ರಭು ಯೇಸು ತನ್ನ ಜೀವನದಲ್ಲಿ ಅವರು ತೋರಿಸಿದ್ದಾರೆ. ಪಾಪಿಗಳನ್ನು, ಕುಷ್ಠ ರೋಗಿಗಳನ್ನು, ಬೇರೆ ಬೇರೆ ರೀತಿಯಲ್ಲಿ ನರಳುವ ಜನರನ್ನು ಅವರಲ್ಲಿ ಕರೆಸಿ. ಮೂರನೇದಾಗಿ, ಪ್ರಭು ಯೇಸು ತಮ್ಮನ್ನೇ ನಮ್ಮೊಡನೆ ಹಂಚಿಕೊಂಡಿದ್ದಾರೆ, ನಮ್ಮೊಡನೆ ಒಂದಾಗಿದ್ದಾರೆ. ಇದು ನಮಗೆ ಕಲಿಸುತ್ತದೆ, ನಾವು ನಮ್ಮ ಜೀವನವನ್ನು ಪರರಿಗೋಸ್ಕರ ಮುಡಿಪಾಗಿಡಬೇಕು. ಪ್ರತ್ಯೇಕವಾಗಿ ಯಾರು ಕಷ್ಟದಲ್ಲಿದ್ದಾರೋ, ಯಾರು ಬಡವರಿದ್ದಾರೋ, ಯಾರು ದೀನರೋ ಅವರಲ್ಲಿ ನಾವು ಹಂಚಿಕೊಳ್ಳಬೇಕು. ಧರ್ಮಸಭೆ ಈ ಹಬ್ಬವನ್ನು ಆಚರಿಸುವಾಗ, ಕ್ರಿಸ್ಮಸ್ ಹಬ್ಬ, ಪ್ರಭುವಿನ ಜೀವನದ ಹಬ್ಬ ಆಚರಿಸುವಾಗ ಏನನ್ನು ಜನರಿಗೆ ಹೇಳುತ್ತದೆ? ಪ್ರಭು ಯೇಸು ನಮ್ಮನ್ನು ಪ್ರೀತಿಸಿದ ಹಾಗೆ ನಾವು ಪರರನ್ನು ಪ್ರೀತಿಸಬೇಕು. ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಆಗಿದೆ ತನ್ನ ಜೀವನದಲ್ಲಿ ಎಲ್ಲ ಸಂದೇಶದಿಂದ, ಕಾಯ್ದೆಯಿಂದ ಒಂದೇ ಒಂದು, ದೇವರನ್ನು ಪ್ರೀತಿಸು, ಪರರನ್ನು ನೀನು ಪ್ರೀತಿಸ ನಿನ್ನನ್ನೇ ಪ್ರೀತಿಸಿದಾಗೆ ಪರರನ್ನು ಪ್ರೀತಿಸು. ಪ್ರಿಯರೇ, ಇದು ಇವತ್ತಿನ ದಿವಸಗಳಲ್ಲಿ ನಮ್ಮ ದೇಶಗಳಲ್ಲಿ, ನಮ್ಮ ಭಾರತದಲ್ಲಿ, ನಮ್ಮ ಕುಟುಂಬಗಳಲ್ಲಿ ಕಡಿಮೆಯಾಗುತ್ತಾ ಬರುತ್ತದೆ. ಮನುಷ್ಯನಲ್ಲಿ ಸ್ವಾರ್ಥತನ ಹೆಚ್ಚುತ್ತಾ ಬರುತ್ತದೆ. ನಾನು ಆಸ್ತಿ ಮಾಡಬೇಕು, ನಾನು ದೊಡ್ಡವಂತನಾಗಬೇಕು, ನನಗೆ ಪದವಿ ಬೇಕು ಅಂತ ಇರ್ತಾನೆ. ಅವನು ಮರೆತು ಹೋಗುತ್ತಾನೆ. ನಮ್ಮ ಜೀವನ ಖಾಲಿ ಕೆಲವೇ ದಿವಸಗಳದ್ದು ಆಗಿರಬಹುದು.
ಹಿಂದೆ ಹೋಗು, ಏನ್ ಮಾಡ್ತೀಯ ನೀನು? ಮತ್ತೆ ದೂರದಿಂದ ಕೇಳು, ಕೆಲಸ ಮಾಡಕ್ ಬಿಡಿ.
10, 20, 30, 40, 100 ವರ್ಷದ್ದು, ಇದಕ್ಕಿಂತ ಹೆಚ್ಚು ಇಲ್ಲ. ಪ್ರಿಯರೇ, ಈ ವರ್ಷ ಪ್ರತ್ಯೇಕವಾಗಿ ನಮಗೆ ಅತಿ ಶ್ರೇಷ್ಠ 24ನೇ ತಾರೀಕು ಡಿಸೆಂಬರ್, ಈ ದಿವಸ ಪೋಪ್ ಸ್ವಾಮಿಯವರು ರೋಮ್ ನಗರದಲ್ಲಿ ಪ್ರತ್ಯೇಕ ಜುಬಿಲಿಯನ್ನು ಉದ್ಘಾಟಿಸಿದ್ದಾರೆ.
Sanjay down, down, Sanjay down. ಚೂರು ಕೈ ಅಡ್ಡ ಬರ್ತೈತಿ, ಅಡ್ಡ ಅಡ್ಡ ಬರ್ತೈತಿ.
20-25ನೇ ವರ್ಷ ಪ್ರಭು ಕ್ರಿಸ್ತರು ಜನಿಸಿದ ಜುಬಿಲಿ ವರ್ಷ 20-25 ವರ್ಷದ ಹಿಂದೆ ಈ ಜುಬಿಲಿಯನ್ನು ಇವತ್ತು ಅವರು ಉದ್ಘಾಟಿಸಿದ್ದಾರೆ. ಆ ರೋಮ್ ನಗರದಲ್ಲಿ ವ್ಯಾಟಿಕನ್ನಲ್ಲಿ ಇರುವ ಸೈಂಟ್ ಪೀಟರ್ಸ್ ಬಸಿಲಿಕಿನ ಆ ದ್ವಾರವನ್ನು ತೆರೆದು, ಇದೇ ದ್ವಾರವನ್ನು ನಾವು ನಮ್ಮ ನಮ್ಮ ಕಥೇಡ್ರಲ್ ದೇವಾಲಯಗಳಲ್ಲಿ ನಾವು ಉದ್ಘಾಟಿಸುತ್ತೇವೆ ಬರುವ ಭಾನುವಾರ 29 ತಾರೀಕದಂದು. ಈ ಜುಬಿಲಿ ವರ್ಷ ಒಂದು ಪ್ರತ್ಯೇಕ ಆಶೀರ್ವಾದದ ವರ್ಷ. ಇದಕ್ಕೆ ನಾವು ಕಾದಿದ್ದೇವೆ. ನಾವು ನಮ್ಮ ಜೀವನದಲ್ಲಿ ಪುನರ್ ಜೀವನವನ್ನು ನಾವು ಆಚರಿಸಬೇಕೆಂದು. My dear friends, I appeal on this Christmas Day, a day of joy, a day of peace, a day of sharing, that we all, Christians and others, should love each other, share.
Sanjay, down, down, down.
ನಮ್ಮ ಶ್ರೀ ಮಹಾದೇವಾಲಯದಲ್ಲಿ ನಾವು ಗೀತೆಗಳನ್ನು ಮೊದಲು ಹಾಡುತ್ತೇವೆ, ಕ್ಯಾರಲ್ ಸಿಂಗಿಂಗ್. ಈ ಕ್ಯಾರಲ್ ಸಿಂಗಿಂಗ್ ಕಳೆದ 10 ದಿವಸಗಳಿಂದ ಪ್ರತಿ ಮನೆಗಳಿಗೆ ಹೋಗಿ ಗುರುಗಳು ಮತ್ತು ಇತರರು ಹೋಗಿ ಹಾಡಿ ಸಂತೋಷವನ್ನು, ದೇವರು ಜನಿಸಿದ ಸಂತೋಷವನ್ನು ಹಂಚಿಕೊಳ್ಳಿದ್ದಾರೆ. ಇದೇ ಇವತ್ತು ಈ ದೇವಾಲಯದಲ್ಲಿ ಆಗುತ್ತಾ ಇದೆ.
ಗೌರವಣ ಅಮೋಘ ಈ ಕಡೆ.
ಅದರ ನಂತರ ಶ್ರೇಷ್ಠ ಬಲಿ ಪೂಜೆ ಅರ್ಪಿಸುವುದು. ಪ್ರಭು ಕ್ರಿಸ್ತರು ಅವರು ಆ ಶಿಲುಬೆಯ ಮರಣ ಹೊಂದುವ ಮೊದಲು ಮೊದಲನೇ ರಾತ್ರಿ ಅವರು ಬಲಿ ಪೂಜೆ, ತಮ್ಮ ಜೀವನದ ಬಲಿ ಪೂಜೆಯನ್ನು ಅರ್ಪಿಸಿದ ಈ ಬಲಿ ಪೂಜೆ ಇವತ್ತು ನಾವು ಅರ್ಪಿಸುತ್ತೇವೆ. ಬಲಿ ಪೂಜೆಯ ನಡುವೆ ಮೌನದಲ್ಲಿ ದೇವರಿಗೆ ಮಹಿಮೆ ಎಂದು ಹಾಡುವ ಗೀತೆಯ ಸಮಯದಲ್ಲಿ ಆ ಪ್ರಭು ಹುಟ್ಟಿದ ಆ ಬಾಲ ಯೇಸುನ ಮೂರ್ತಿಯನ್ನು ನಾವು ಹೋಗಿ ಗೋದಲಿಯಲ್ಲಿ ಇಟ್ಟು ಆ ಗೋದಲಿಗೆ ನಾವು ನಮಸ್ಕಾರವನ್ನು ಮಾಡುವಾಗ ಎಲ್ಲರೂ ಈ ಗೋದಲಿಯ ಹತ್ತಿರ ಬಂದು ದೇವರ ಆಶೀರ್ವಾದವನ್ನು ಬೇಡಲಿ ಎಂದು ನಾವು ಕೇಳಿಕೊಳ್ಳುತ್ತೇವೆ. ಕಡೆದಾಗಿ ಬಲಿಪೂಜೆ ಮುಂದುವರಿಸ್ತಾ ಹೋಗುತ್ತದೆ ಮತ್ತು ಈ ಇಡೀ ವಾರ ಪ್ರತ್ಯೇಕ ವಾರವಾಗಿದೆ, ದೇವರ ಆಶೀರ್ವಾದದ ವಾರ.
Down, down.
ನಾವು ಹೇಳ್ತೇವೆ ಕ್ರಿಸ್ಮಸ್ 8 ದಿವಸದ ದಿವಸಗಳು, ಆಕ್ಟಿವ್ ಆಫ್ ಕ್ರಿಸ್ಮಸ್ ಅಂತ ನಾವು ಹೇಳುತ್ತೇವೆ.
Thank.